ಒಳ್ಳೇದಾಗಿದೆ ಇಲ್ಲಿ ಬಂದ್ಮೇಲೆ?
ಇಲ್ಲಿಗೆ ಬಂದಾಗ ನಾನು ಎಕ್ಸಾಮ್ಸಿಗೆ ಹೆಲ್ಪ್ ಆಗಿದೆ. ಅಂದರೆ ಇವಾಗ ಎಕ್ಸಾಮ್ ನಾಳೆ ಇರುತ್ತೆ ಅಂದಾಗ ಹಿಂದಿನ ದಿನ ಬಂದು ಏನಾದರೂ ದೀಪ ಹಚ್ಬಿಟ್ಟು ಕೇಳ್ಕೊಳ್ತೀವಿ ನಾವು, ಈ ಥರ ನಮ್ಮ ಕಾನ್ಸಂಟ್ರೇಷನ್ನು ಸ್ವಲ್ಪ.
ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೇನೆ. Sidhu Talks ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು ಭಾಳ ಅದ್ಭುತವಾದಂತಹ ಒಂದು ಸನ್ನಿಧಾನಕ್ಕೆ ಬಂದಿದ್ದೀನಿ. ದಿನ್ನೆ ಆಂಜನೇಯ ಸ್ವಾಮಿ ಸನ್ನಿಧಾನಕ್ಕೆ ಬಂದಿದ್ದೀನಿ ಗೈಸ್. ಕಾಡಿನ ಮಧ್ಯೆ ಇರೋದು, 850 ವರ್ಷಗಳ ಇತಿಹಾಸ ಇರುವಂತಹ ಈ ಸನ್ನಿಧಾನ. ಸನ್ನಿಧಾನದಲ್ಲಿ ವಿಶೇಷತೆಗಳೇನಪ್ಪ ಅಂದರೆ ಇಲ್ಲಿ ಭಾಳ ಪವಾಡಗಳು ನಡೀತಾ ಇದೆ ಗೈಸ್. ಇಲ್ಲಿ ಆಂಜನೇಯ ಸ್ವಾಮಿಗೆ ಅಭಿಷೇಕ ಮಾಡಿದ್ರೆ ಅಭಿಷೇಕದ ನೀರು ಎಲ್ಲಿಗೆ ಹೋಗ್ತದಂತ ಇವತ್ತವರೆಗೂ ಗೊತ್ತಿಲ್ಲ. ದೇವಸ್ಥಾನದ ಅಕ್ಕಪಕ್ಕದಲ್ಲಿ ಲೈಟ್ ಅಂತೂ ಇರೋದೇ ಇಲ್ಲ, ಅಷ್ಟೊಂದು ಚಮತ್ಕಾರ. ಗರ್ಭಗುಡಿಯಲ್ಲಿ ಲೈಟು ಸಹ ಇಲ್ಲಿ ಹಾಕೋದಿಲ್ಲ, ಹಾಕಿದ್ರೆ ಅದು ಅಂಟೋದೇ ಇಲ್ಲ ಗೈಸ್. ಅಷ್ಟೊಂದು ಚಮತ್ಕಾರಿ ಸನ್ನಿಧಾನ ಆಂಜನೇಯ ಸ್ವಾಮಿ ಸನ್ನಿಧಾನ, ಅಂದರೆ ದಿನ್ನೆ ಆಂಜನೇಯ ಸ್ವಾಮಿ ಸನ್ನಿಧಾನ. ಬನ್ನಿ ಇವಾಗ ದೇವಸ್ಥಾನದ ಕಡೆ ಹೋಗೋಣ.
ನಿನ್ನ ಹೆಸರೇನಪ್ಪ?
ನನ್ನ ಹೆಸರು ಕೃಪಾ ಅಂತ ಹೇಳಿ.
ಎಷ್ಟು ವರ್ಷದಿಂದ ಇಲ್ಲಿಗೆ ಬರ್ತಾ ಇದ್ದೀರಾ?
2 ಇಯರ್ಸಿಂದ ಬರ್ತಿದ್ದೀನಿ.
ನಿಮ್ಗೇನೆಲ್ಲ ಒಳ್ಳೇದಾಗಿದೆ ಇಲ್ಲಿ ಬಂದ್ಮೇಲೆ?
ಇಲ್ಲಿಗೆ ಬಂದಾಗ ನಾನು ಎಕ್ಸಾಮ್ಸಿಗೆ ಹೆಲ್ಪ್ ಆಗಿದೆ. ಅಂದರೆ ಇವಾಗ ಎಕ್ಸಾಮ್ ನಾಳೆ ಇರುತ್ತೆ ಅಂದಾಗ ಹಿಂದಿನ ದಿನ ಬಂದು ಏನಾದರೂ ದೀಪ ಹಚ್ಬಿಟ್ಟು ಕೇಳ್ಕೊಳ್ತೀವಿ ನಾವು, ಈ ಥರ ನಮ್ಮ ಕಾನ್ಸಂಟ್ರೇಷನ್ನು ಸ್ವಲ್ಪ ಜಾಸ್ತಿ ಆಗಲಿ, ಓದಿರೋದೆಲ್ಲ ಚೆನ್ನಾಗಿ ನೆನಪಿರಲಿ ಅಂತ ನಾನು ಇಲ್ಲಿಗೆ ಬರ್ತೀರಿ. ಮತ್ತು ಪಾಸಿಟಿವ್ ಫೀಲ್ ಕೂಡ ಬರುತ್ತೆ ಇಲ್ಲಿಗೆ ಬಂದಾಗ. ಇಲ್ಲಿಗೆ ಬಂದು ತುಪ್ಪದ ದೀಪ ಹಚ್ಬಿಟ್ಟು ನಾವೇನು ಕೇಳ್ಕೊಂಡ್ರೂ ಆಗಿದೆ ಇದುವರೆಗೂ. ಫಾರ್ ಎಕ್ಸಾಂಪಲ್ ನಾನೇ ಏನು ಕೇಳ್ಕೊಂಡ್ರೂ ಆಗಿದೆ. ಅಂದರೆ ನಮ್ಮ ಫ್ಯಾಮಿಲಿ ಎಲ್ಲ ಬರ್ತಾರೆ, ಮತ್ತು ನಮ್ಮ ಅಣ್ಣ ಕೂಡ ಬಂದಿದ್ದಾರೆ ನನ್ನ ಜೊತೆ, ಅವರು ಬರ್ತಾರೆ.
ನಿಂಬೆಹಣ್ಣು ಹಚ್ಚೋ ಪ್ರೊಸೀಜರ್ ಯಾವ ಥರ ಇದೆ ಇಲ್ಲಿ?
ಅಂದರೆ ನಿಂಬೆಹಣ್ಣು ದೀಪ ಅಂದರೆ ಫಸ್ಟು ನಿಂಬೆಹಣ್ಣನ್ನು ಕಟ್ ಮಾಡಿಕೊಂಡು ಆಮೇಲೆ ದೀಪದ ಇದಕ್ಕೆ ಮಾಡಿಕೊಂಡು ಅದರಲ್ಲಿ ತುಪ್ಪ ಮತ್ತು ಗೆಜ್ಜೆ ಬತ್ತಿನ ಹಾಕ್ಕೊಂಡು ಒಂದು ಪ್ಲೇಟ್ ಮೇಲೆ ಅಕ್ಕಿ ಹಾಕ್ಬಿಟ್ಟು ದೀಪಕ್ಕೆ ಅರಿಶಿನ ಕುಂಕುಮ ಇಟ್ಬಿಟ್ಟು ಇಡ್ತೀವಿ. ಇಟ್ಬಿಟ್ಟು ದೀಪ ಹಚ್ಬಿಟ್ಟು ಆರತಿ ಮಾಡ್ತೀವಿ.
ಎಷ್ಟು ವಾರ ಮಾಡಿದ್ದೀರಾ ಅದು?
ಹೌದಾ?
ನಾವು ಒಂದು 5 ವೀಕ್ಸ್, ಫಸ್ಟು ಒಂದು 5 ವೀಕ್ಸ್ ಮಾಡಿ ಅಂತ ಹೇಳಿದರು ನಮ್ಮ ಮನೆಯಲ್ಲಿ. ಆಮೇಲೆ ನಮ್ಗೆ ಪಾಸಿಟಿವ್ ಫೀಲ್ ಬಂದಾಗಿಂದ 2 ಇಯರ್ಸ್ನ ಮಾಡ್ತಾನೆ ಇದ್ದೀವಿ ನಾವು.
ಹೌದಾ?
ಹಾಂ,
ಬರೋ ಭಕ್ತಾದಿಗಳಿಗೆ ಏನು ಹೇಳ್ತೀಯಮ್ಮ ಏನು ಮೆಸೇಜ್?
ಮೆಸೇಜ್ ಅಂದರೆ ನಿಮಗೆ ಫಸ್ಟು ನೀವು ಬಂದು ಎಕ್ಸ್ಪೀರಿಯನ್ಸ್ ಅಂದರೆ ಫಾರ್ ಎಕ್ಸಾಂಪಲ್ ನಾನು ಎಕ್ಸ್ಪೀರಿಯನ್ಸ್ ಆಗಿ ನಾನು ಹೇಳ್ತಿದ್ದೀನಿ.
ಹಾಂ
ನೀವು ಬಂದು ಇಲ್ಲಿರೋಂಥ ನೇಚರ್ನ ನೋಡಿ ನಿಮಗೆ ಅನಿಸುತ್ತೆ, ಇಲ್ಲಿರೋಂಥ ಪಾಸಿಟಿವ್ ಫೀಲ್ಸು ನಿಮಗೆ ಅನಿಸುತ್ತೆ. ಮತ್ತು ಇಲ್ಲಿಗೆ ಬಂದಾಗಲೂ ಅಷ್ಟೇ ಸೇಮ್, ನೀವು ಅಂಜನಾದ್ರಿಗೆ ಹೋದಾಗ ಯಾವ ಥರ ಫೀಲ್ ಆಗುತ್ತೋ ಇಲ್ಲೂ ಅಷ್ಟೇ. ಇಲ್ಲಿ ಪೂರ್ತಿ ದಿನ್ನೆ ಮೇಲೆ ಇರೋದ್ರಿಂದ ಇಲ್ಲಿಂದ ನೋಡೋಕೆ ವ್ಯೂಸ್ ಕೂಡ ತುಂಬ ಚೆನ್ನಾಗಿದೆ.
ಹಾಂ ಹಾಂ ಓಕೆ,
ಮತ್ತು ಪ್ರಶಾಂತವಾಗಿರುತ್ತೆ. ಈ ಥರ ದೊಡ್ಡ ಮರದ ಕೆಳಗಡೆ ಕುತ್ಕೊಂಡು ತುಂಬ ಪ್ರಶಾಂತವಾಗಿರುತ್ತೆ, ಪಾಸಿಟಿವ್ ಫೀಲ್ಸ್ ಇರುತ್ತೆ.
ಹೌದೌದು. ಭಕ್ತ
dinne anjaneya swamy ಪವಾಡದಲ್ಲಿ ಆಂಜನೇಯನಂದರೆ ಭಾಳ ಶಕ್ತಿ, ಅದು ನಮ್ಮ ಇಡೀ ಪ್ರಪಂಚಕ್ಕೆ ಗೊತ್ತು. ನೀವು ಕಷ್ಟದಿಂದ ಹೋಗಿ ಆ ಅಪ್ಪನಿಗೆ ನಿಮ್ಮ ಕಷ್ಟ ಹೇಳ್ಕೊಂಡ್ರೆ ಖಂಡಿತವಾಗಿ ನಿಮ್ಮ ಕಷ್ಟಗಳು ಪರಿಹಾರ ಅಂತೂ ಖಚಿತ. ಇಲ್ಲಿ ಇನ್ನೊಂದು ಚಮತ್ಕಾರ ಏನಂದರೆ, ಇಲ್ಲಿ ಭಾಳ ಅದ್ಭುತವಾಗಿ ಅಮಾವಾಸ್ಯೆ ಹುಣ್ಣಿಮೆಗೆ ಬಂದ ಭಕ್ತಾದಿಗಳು ಸೇವೆ ಮಾಡ್ತಾರೆ. ಅದು ಸಹ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಭಾಳ ಅದ್ಭುತವಾಗಿ ಮಾಡ್ತಾರೆ ಗೈಸ್. ಇಲ್ಲಿ ನಿಮ್ಮ ಕಷ್ಟಗಳು ಏನೇ ಇರಲಿ ಆ ಅಪ್ಪನ ಹತ್ರ ಹೋಗಿ ಬೇಡ್ಕೊಂಡ್ರೆ ಖಚಿತವಾಗಿ ನಿಮ್ಮ ಕೆಲಸಗಳೆಲ್ಲ ಆಗುತ್ತೆ ಅನ್ನೋ ಒಂದು ಉದಾಹರಣೆ ಏನಂದರೆ, ಇಲ್ಲಿ 226 ಅಡಿಯಲ್ಲಿ ನೀರು ಸಿಕ್ಕಿತ್ತಂತೆ. ಎಲ್ಲಿ ಹೋದರೂ ಕೂಡ ಅವ್ರ ಕೆಲಸನೇ ಆಗ್ತಾ ಇಲ್ಲ. ದಿನ್ನೆ ಆಂಜನೇಯ ಸ್ವಾಮಿ ಹತ್ರ ಅವರು ಹರಕೆ ಕಟ್ಕೊಂಡು ಇವತ್ತು ಬಂದಿದ್ದಾರೆ. ಅವರು ಅವ್ರ ಹತ್ರ ಮಾತಾಡಿಸ್ತೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಲೈಕ್ ಅವ್ರ ಕಮೆಂಟಲ್ಲಿ ಕಂಜೂಸಿ ಮಾಡಬೇಡಿ ಗೈಸ್. ಯಾಕಂದರೆ ಭಗವಂತನು ಈ ವಿಡಿಯೋ ನೋಡಿಸ್ತಾ ಇರೋದು ಯಾಕಂದರೆ ಇಂಥ ಸನ್ನಿಧಾನ ಇಲ್ಲಿದೆ ಅನ್ನೋದೇ ನನ್ನ ಉದ್ದೇಶ. ಅಪ್ಪನವ್ರಿಗೆ ಇವಾಗ ಮಂಗಳಾರತಿ ಆಗ್ತಾ ಇದೆ, ಮಂಗಳಾರತಿ ತಗೊಳ್ಳಿ. ಎಲ್ಲರ ಜೀವನದಲ್ಲಿ ಒಳ್ಳೇದಾಗಲಿ ಅಂತ ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತೀನಿ. ನನ್ನ ಕಷ್ಟ ಆ್ಯಕ್ಚುಲಿ ನಿಮ್ಗೆ ತೋರಿಸೋದೇ ಒಂದು ಪ್ರಯತ್ನ ನಂದು. ಯಾವ ದೇವಸ್ಥಾನ, ಯಾವ ಪವಾಡ, ಏನು ಪವಾಡಗಳು ನಡೀತಾ ಇದೆ ನಮ್ಮ ಪ್ರಪಂಚದಲ್ಲಿ, ಎಲ್ಲಿ ಜನಗಳಿಗೆ ಅವರ ಕಷ್ಟಗಳು ಪರಿಹಾರ ಆಗ್ತಾ ಇದೆ, ಯಾರು ಪವರ್ಫುಲ್ ಆಗಿದ್ದಾರೆ, ಪ್ರತಿಯೊಂದು ನಿತ್ಯ ನಾನು ನಿಮಗೆ ವಿಡಿಯೋ ಹಾಕಿ ತೋರಿಸ್ತಾನೆ ಇರ್ತೀನಿ. ದಯವಿಟ್ಟು ಮಂಗಳಾರತಿ ತಗೊಳ್ಳಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಕ್ಕೆ ಏನೇನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ಸ್ವಾಮಿಗಳು ಭಾಳ ಇಂಪಾರ್ಟೆಂಟಲ್ಲಿ ಇಲ್ಲಿ ವಿಷಯಗಳು ತಿಳಿಸಿದ್ದಾರೆ, ಅದನ್ನು ಕೊನೆ ತನಕ ನೋಡಿ ಕೇಳಿ,
ನಮಸ್ಕಾರ
ಸರ್ ನಮಸ್ಕಾರ
ಆವಾಗಲೇ ನಿಮಗೆ ಗೊತ್ತಾಗೋದು ಗೈಸ್.
ಸರ್, ಎಲ್ಲಿಂದ ಬಂದಿದ್ದೀರಾ?
ಸ್ವಾಮಿ. ದೇವರು ಪೆರ್ಮೂರ್ನಳ್ಳಿನೇ ಹನುಮಂತು ಅಂತ.
ಹೌದಾ? ಈ ಸನ್ನಿಧಾನಕ್ಕೆ ಎಷ್ಟು ವರ್ಷಗಳಿಂದ ಬರ್ತಾ ಇದ್ದೀರಾ ಸರ್?
ಸೊ ಸುಮಾರು ಅಂದರೆ ನಾವು ಪೂರ ದೇವಸ್ಥಾನ ಇದೆ ನಮಗೆ ಗೊತ್ತಿಲ್ಲ ಸರ್.
ಹಾಂ ಹಾಂ
ಸ್ವಲ್ಪ ಇವಾಗ ಇತ್ತೀಚೆಗೆ ಸ್ವಲ್ಪ ಇಂಪ್ರೂವ್ ಆಯಿತು. ಒಂದು 10 ವರ್ಷಕ್ಕೆ ಈಚೆಗೆ ದೇವಸ್ಥಾನ ಮಾಡಿದ್ರು.
ಓಕೆ. ಹ್ಞೂ ಹ್ಞೂ
ಸ್ವಲ್ಪ ಸಾಕಷ್ಟು ಜನ ಬರ್ತಾಯಿದ್ದಾರೆ ಈಗಲೇ.
ಹೌದಾ?
ನಮ್ಮ ಕಷ್ಟ ಹಿಂದೆ ಒಂದು ಕಾಲದಲ್ಲಿ ಫಸ್ಟ್ ಸ್ಟಾರ್ಟಿಂಗಲ್ಲಿ ನಾನು 87, 88ರಲ್ಲಿ 2 ಬಾರ್ ಹಾಕ್ಸ್ವಿ.
ಹಾಂ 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 ಹ್ಞೂ
2 ಬಾರ್ ಫಲ ಅದು. ಆಗ ನಮ್ಮೂರ ಮಿನಿ ವಾಟರ್ ಅನ್ನೋದು ಇರಲಿಲ್ಲ, ಹ್ಯಾಂಡ್ ಪಂಪ್ ಇತ್ತು ಒತ್ತಕ್ಕೆ.
ಹ್ಞೂ ಹಾಂ ಹಾಂ ಓಕೆ.
ಇದ್ದಾಗ ಯಪ್ಪ ಹುಚ್ಚು ಮೂರ್ತಿ ಪಾಯಿಂಟ್ ಮಾಡಿಕೊಡ್ತು.
ಹಾಂ ಹಾಂ ಹ್ಞೂ ಓಕೆ.
ಬರೀ ಕೇವಲ 260 ಅಡಿಗೆ ಸಾಕಷ್ಟು ನೀರು ಬಿದ್ದವು.
ನಿಮ್ಮ ಲೈಫಲ್ಲಿ ಏನಾದರೂ ಕಷ್ಟ ಆಯ್ತಾ? ಆ ಪರಿಹಾರ ಆಗಿದೆ ಇಲ್ಲಿ ಬಂದಮೇಲೆ?
ಸರ್ ನಮ್ಮ ಕಷ್ಟ ಪರಿಹಾರ ಆಗಿದೆ ಸರ್.
ಹಾಂ, ಏನಿತ್ತು ಕಷ್ಟ?
ನನ್ನ ಕಷ್ಟ ಇವಾಗ ತಿನ್ನೋ ಊಟ ಇರಲಿಲ್ಲ ನಾವು ಹುಡುಗರಲ್ಲಿ.
ಹಾಂ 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 ಹಾಂ
ಯಪ್ಪ ನಮ್ಮಪ್ಪ ನಾವು ಯಪ್ಪ ನಂಬ್ಕೊಂಡಿದ್ದಕ್ಕೆ ಸ್ವಲ್ಪ ಅನ್ನ ಕೊಟ್ಟದ್ದು ಭಗವಂತ.
ಹಾಂ ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಬರುಗಳು ಹಾಕ್ಸ್ಕೊಂಡ್ವಿ, ಊಸು ಜಮೀನು ಕೊಂಡೆ, ಸ್ವಲ್ಪ ಮನೆ ಸಿಗ್ತಾ ಮನೆ ಇತ್ತು.
ಹ್ಞೂ ಹ್ಞೂ ಹಾಂ
69 ಮನೆ ಕಡಿದ್ವಿ.
ರೇಷ್ಮೆ, ಕೋಳಿ ಫಾರಮು, ಬೋರ್ಗಳು, ಊಸು ಜಮೀನು ಯಾರು ಕೊಟ್ಟರು ಬಿಡ್ತಿಲ್ಲ ನಾನು ಜಮಾನದಲ್ಲಿ.
ಹಾಂ ಹಾಂ. ಓಹೋ, ಹೌದಾ?
ಹಂಗೆಲ್ಲ ಬೆಳೆದಿವಿ ಸರ್ ನಾವಿಲ್ಲಿ.
ಅಷ್ಟೊಂದು ಚಮತ್ಕಾರ.
ಹೌದು, ಅಷ್ಟೇ ಚಮತ್ಕಾರ ಇದೆ ಸರ್.
ಹಾಂ ಹಾಂ. ಇಲ್ಲಿ ಬರೋ ಜನಗಳಿಗೆ ಏನು ಹೇಳ್ತೀರಾ ಸ್ವಾಮಿ?
ಜನಗಳು ಇದೇ ಹೇಳ್ತಾರೆ ಸರ್, ನಾವು ಹೇಳ್ತಾ ಇದ್ವಿ.
ಹ್ಞೂ
ಇತ್ತೀಚೆಗೆ ಇಲ್ಲಿ ಬಸಪ್ಪ ತಂದ ಮೇಲೆ ನಮ್ಮ ಅಣ್ಣನ ಮಗ ಟೌನಲ್ಲಿ ಮನೆ ಕಡ್ದ, 7 ಮನೆ ಕಡ್ದ.
ಹ್ಞೂ ಹ್ಞೂ
ಅವರು ಒಂದು ಒಬ್ಬರದ್ದು ಕೆಲಸಕ್ಕೆ ಹೋಗ್ತಿದ್ದರು, ಮ್ಯಾನೇಜರ್ ಆಗಿದ್ದರು.
ಹ್ಞೂ.
ಇವತ್ತು 2 ಕೋಟಿ ರೂಪಾಯಿ ಬಂಡವಾಳ ಹಾಕಿ 2 ಸ್ಟೋರ್ ಮಾಡಿದ್ದೇನೆ.
ಹಾಂ ಹಾಂ.
ಅದೇ ಉದಾಹರಣೆ ಕೊಡ್ತಾ ಇದ್ದೇನೆ ಬಂದ ಜನಕ್ಕೆ.
ಹೌದಾ?
ನಮ್ಮ ಹುಡುಗ ಇನ್ನು ವಯಸ್ಸು 36 ವರ್ಷ ವಯಸ್ಸು.
ಹಾಂ ಹಾಂ
ಅದು ಬಂದವ್ರಿಗೆ ಅದೇ ನಮ್ಮ ಮಗನ ಸುದ್ದಿನೇ ಹೇಳ್ತಾ ಇದ್ದೀನಿ.
ಹಾಂ.
ನಮ್ಮ ಮಗ ಬಸಪ್ಪ ಬಂದು ಮನೆಗೆ ಹಿಂಗೆ ಹೋಯ್ತು, ಫಸ್ಟು ಬಸಪ್ಪ ನೋಡಿದ್ವಿ, ನಮ್ಮ ಮಗ ಇವತ್ತು ಈ ರೀತಿಯಲ್ಲಿ ಇದ್ದಾರೆ ಅಂತ ಇದೇ ಹೇಳ್ತಾ ಇದ್ದೀವಿ ಸರ್ ನಾವು.
ಹ್ಞೂ. ಆಯಿತು, ಧನ್ಯವಾದ ಸರ್ ನಿಮ್ಮದು ಮಾತಾಡಿದ್ದಕ್ಕೆ.
ಆಯ್ತು ಸರ್, ತುಂಬ thanks sir.
ಆ ಭಗವಂತನ ಒಳ್ಳೇದು ಮಾಡಲಿ.
ಆಯ್ತು ಸರ್.
ಇಲ್ಲಿ ಏನಂದ್ರೆ ಬಂದ ಭಕ್ತಾದಿಗಳ ಹತ್ರ ಎಲ್ಲ ನಾನು ಕೇಳಿದ್ದೇನೆ. ಆಕ್ಚುಲಿ ಇಲ್ಲಿ ಒಂದು ದೊಡ್ಡ ಚಮತ್ಕಾರನೇ ಇದೆ. ಏನಂದ್ರೆ ಗರ್ಭಗುಡಿಯಲ್ಲಿ ಲೈಟ್ ಇಲ್ಲ, ಮತ್ತೆ ಸುತ್ತಲೂ ದೇವಸ್ಥಾನ ಸುತ್ತ ಲೈಟ್ ಹಾಕಿದ್ರೆ ಏನೋ ಒಂದು ಪ್ರಾಬ್ಲಮ್ ಆಗ್ತದೆ. ಆದ್ರೂ ವಿಶೇಷವಾಗಿ ಏನಕ್ಕಾಗುತ್ತೆ, ಏನ್ ಪವರ್ ಆ ಅಪ್ಪಂದು ಆಂಜನೇಯ ಸ್ವಾಮಿ ಸ್ವಲ್ಪ ತಿಳಿಸ್ಕೊಡಿ.
ಹಣ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನಿಂದ ಅಲ್ಲ, ಸಾಕಷ್ಟು ವರ್ಷಗಳಿಂದ ಅದೇ ರೀತಿಯಲ್ಲಿ ನಡ್ಕೊಂಡ್ ಬರ್ತಾರಂಥದ್ದು. ಹಿಂದಿನ ದಿನಗಳಿಂದ ದೀಪವಂತದಲ್ಲೇನೆ ಸ್ವಾಮಿಯನ್ನ ಪೂಜೆ ಮಾಡ್ತಾ ಇದ್ರು, ದೀಪದಲ್ಲೇ ನೋಡ್ತಾ ಇದ್ರು. ಒಂದು ಎರಡನೇದಾಗಿ ವೈಜ್ಞಾನಿಕವಾಗಿ ನಾವು ಎಷ್ಟೋ ಪ್ರಯತ್ನ ಮಾಡಿದ್ದೀವಿ. ನೀವು ನೋಡಿರ್ಬೋದು, 4-5 ಕಡೆ ಲೈನಿಂಗ್ ಮಾಡಿದ್ದೀವಿ. ಎಷ್ಟೇ ಲೈನಿಂಗ್ ಮಾಡಲಿ, ನಾವು ಎಷ್ಟೇ ಲೈನ್ ಎಳಿಸ್ಲಿ, ಅಥವಾ ಒಳಗಡೆ ನಾವು ಎಷ್ಟೇ ಬಲ್ಬ್ ಹಾಕ್ಲಿ, ಪಟ್ ಅಂತ ಒಡೆದೋಗುತ್ತೆ. ಅದೇನಾಗುತ್ತೆ ಎತ್ತಾಗುತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಸ್ವಾಮಿ ನೇತ್ರ ದೃಷ್ಟಿ ಬಿದ್ದಿದ ತಕ್ಷಣ ಒಡೆದೋಗುತ್ತೆ. ಪ್ರತ್ಯಕ್ಷವಾಗಿ ಹೇಳ್ಬಾರ್ದು ಕೆಲವೊಂದು ರಹಸ್ಯಗಳನ್ನ, ಬಟ್ ಏನೋ ಇವತ್ತಿನ ಮೀಡಿಯಾ ಮುಂದಕ್ಕೆ ಬಂದ್ಬಿಟ್ಟಿದೀವಿ, ಅದಕ್ಕಾಗಿ ನಿಮ್ಗಳ ಬಗ್ಗೆ ಒಂದು ಇದನ್ನ ವ್ಯಕ್ತಪಡಿಸ್ಕೊಳ್ಳೋಣ ಅಂತ ಹೇಳ್ತಿದೀವಿ. ಸ್ವಾಮಿಯವರು ಪ್ರತ್ಯಕ್ಷವಾಗಿ ಈ ಜಾಗಕ್ಕೆ ಜ್ಯೋತಿ ರೂಪದಲ್ಲಿ ಬರುವಂತದನ್ನ ಎಷ್ಟೋ ಜನ ನೋಡಿದ್ದಾರೆ, ಎಷ್ಟೋ ಜನ.
ಹಾ ಹಾ.
ಹಾಗಾಗಿ ಆಯಪ್ಪನ್ ಬರುವಂತ ಸಮಯದಲ್ಲಿ ಆಯಪ್ಪನ ಇದಕ್ಕೆ ಏನಾಗುತ್ತೆ ಎತ್ತಾಗುತ್ತೆ ಅನ್ನೋದು ನಮ್ಗೆ ಗೊತ್ತಿಲ್ಲ. ಆ ಪಾಸಿಟಿವ್ ಎನರ್ಜಿ ಇದೆಯೋ ಇನ್ನೊಂದಿದೆಯೋ ಮತ್ತೊಂದು ಇದೆಯೋ ಗೊತ್ತಿಲ್ಲ, ಪಟ್ನ ಹೊಡೆದೋಗುತ್ತೆ, ಬಲ್ಪ್ ಹೊಡೆದೋಗುತ್ತೆ. ಇಲ್ಲ ಅಂತಂದ್ರೆ ನೋಡಿ, ನಿನ್ನೆ ರಾತ್ರಿ ಎಲ್ಲ ಕತ್ಲಲ್ಲೇ ಇದೆ. ನಿನ್ನೆ ರಾತ್ರಿ ಪೂರ ಏನು ಇಲ್ಲಿ ನೋಡಿ, ಇದು ಅಮ್ಮನವ್ರ ದೇವಸ್ಥಾನ, ಮಹಾಶಕ್ತಿವಂತವಾದಂತ ದೇವಿ ಆದಂತ ಮಹಾಪ್ರತ್ಯಂಗಿರ. ಈ ಅಮ್ಮನ ಕ್ಷೇತ್ರದಲ್ಲಿ ಲೈಟ್ ಉರಿತಾ ಇದೆ. ಸ್ವಾಮಿ ಲೈಟ್ ಎಲ್ಲಾನು ಬರ್ನ್, ಮರಕ್ಕೆ ಹಚ್ಚಿರೋಂಥ ಎಲ್ಲ ಬರ್ನ್.
ಹೌದು,
ಇವಾಗ ನೀವು ನೋಡ್ಬೋದು ಬೇಕಾದ್ರೆ, ಫುಲ್ ಸುಟ್ಟೇ ಹೋಗುತ್ತೆ, ಏಕಾಏಕಿ ಸುಟ್ಟೋಗುತ್ತೆ.
ಅದೇ ಆಶ್ಚರ್ಯ ಆಯ್ತು.
ಅದೇನು ಎತ್ತ ಅಂತೇಳಿ ಅದನ್ನ ನಾವು ಪರೀಕ್ಷೆ ಮಾಡಕ್ಕೆ ಹೋಗಿಲ್ಲ ಇದುವರೆಗೂ.
ಲಾಸ್ಟ್ ಕ್ವಶನ್ ಸ್ವಾಮಿಗಳೇ, ಇಲ್ಲಿ ಬರುವಂತ ಭಕ್ತಾದಿಗಳಿಗೆ ನೀವೇನ್ ಮೆಸೇಜ್ ಕೊಡ್ತೀರಾ? ಯಾಕಂದ್ರೆ ಬಹಳ ನಂಬಿ ಬರ್ತಾರೆ, ನಮ್ ಕೆಲಸ ಆಗುತ್ತೆ, ನಾವು ಕಷ್ಟದಲ್ಲಿದ್ದೀವಿ. ಯಾಕಂದ್ರೆ ಪ್ರಪಂಚದಾಗ ಇರೋದೆಲ್ಲ ಕಷ್ಟ ಜೀವಿಗಳೇ, ಆದ್ರೆ ನಮ್ಕ ಅವ್ರ ಮೇಲೆ ವಿಶ್ವಾಸ ಮಾಡ್ಕೊಂಡು ಬರ್ತಾರಲ್ಲ ಅಂತವ್ರಿಗೆ ಏನ್ ಹೇಳ್ತಾರೆ?
ನಿಜ ಹಣ ಈ ಜಾಗದಲ್ಲಿ ವಿಶ್ವಾಸ ಅಂತ ಇರೋದು ಅಂತದಂದ್ರೆ, ಮೂಲತಃ ಸ್ವಾಮಿಯವರಿಗೆ ಸಂಬಂಧಪಟ್ಟಂತೆ ಹಿಂದಿನ ದಿನಗಳಲ್ಲಿ ಅದೇ ಆಂಜನೇಯ ಸ್ವಾಮಿ ತಲೆ ಮೇಲೆ ಕಾಲಿಟ್ಟು ನಾನು ಕಸ ಹೊಡಿತಿದ್ದೆ. ನನ್ನಂತ ನಾಸ್ತಿಕ ಇನ್ನೊಬ್ಬ ಇಲ್ಲ.
ಹಾ ಹಾ ಹಾ.
ಅಂತ ನಾಸ್ತಿಕನಾದಂತವನು ಆಸ್ತಿಕನಾಗಿ ನಮ್ಮ ತಂದೆ ಯಾವುದೋ ಒಂದು ಕಾರಣದಿಂದ, ಅಂದ್ರೆ ಈ ತಲೆಮಾರುಗಳಿಗೆ ಸಂಬಂಧಪಟ್ಟಂತೆ ಇಲ್ಲಿ 2 ತಲೆಮಾರು ಮಾತ್ರನೇ ರಕ್ತ ಸಂಬಂಧಿಗಳು ಪೂಜೆ ಮಾಡ್ತಾರೆ. ಮೂರನೇ ತಲೆಮಾರಿಗೆ ಅವ್ರಿಗೆ ಮಕ್ಳಿರಲ್ಲ, ಇಲ್ಲಾಂದ್ರೆ ಗಂಡು ಮಕ್ಳಾಗಲ್ಲ. ಆ ರೀತಿಯಲ್ಲಾಗಿ ದತ್ತು ಪುತ್ರರನ್ನು ತಗೊಂತಾರೆ. ಅದೇ ರೀತಿಯಾದಂಥ ದತ್ತು ಪುತ್ರ ನಾನು ದೊಡ್ಡ ನಾಸ್ತಿಕ. ನಮ್ಮನೆಯಲ್ಲಿ ಸಂಸ್ಕಾರ, ಜಾತಿಯಲ್ಲಿ ಬ್ರಾಹ್ಮಣ ಅಷ್ಟೇ, ಸಂಸ್ಕಾರ ಅನ್ನೋದು ಸಾಕಷ್ಟು ರೀತಿಯಲ್ಲಿ ನಶಿಸಿ ಹೋಗಿದ್ದಂಥ ಕುಟುಂಬ ನಮ್ಮನೆ. ಅಂದ್ರೆ ಹಿಂದಿನ ದಿನಗಳಲ್ಲಿ ಆ ರೀತಿಯಲ್ಲಿ ನಶಿಸಿ ಹೋದಂಥ ಮನೆಯಲ್ಲಿ ಇವತ್ತು ನಾನು ಒಂದು 7th ಓದ್ತಿದ್ದಂಥ ವ್ಯಕ್ತಿನ ಈ ರೀತಿಯಾಗಿ ನಾಸ್ತಿಕನ ಮಾಡಿದೆ. ನಾನು ಹೇಳೋದು ಅದನ್ನೇ, ಈ ರೀತಿಯಾದಂಥ ಕ್ಷೇತ್ರ ಇದು ಯಾವುದೇ ರೀತಿಯಾದಂಥ ಕ್ಷೇತ್ರ ಇನ್ನೊಂದು ಮತ್ತೊಂದು ಕ್ಷೇತ್ರಕ್ಕೆ ನಾನು ಹೋಲಿಸೋದಿಲ್ಲ. ಎಲ್ಲ ಕ್ಷೇತ್ರದಲ್ಲೂ ಒಂದೊಂದು ರೀತಿಯಾದಂಥ ಶಕ್ತಿ ಇರುತ್ತೆ. ನಂಬಿಕೆ ಇಟ್ಟು ಭಗವಂತನಲ್ಲಿ ಏನು ಬಂದಂಥ ಭಕ್ತಾದಿಗಳಲ್ಲಿ ಕೇಳಿರ್ತೀರ, ಸಹಸ್ರಾರು ಮಂದಿ ಇದೆ. ಇವತ್ತು ಹಾಸನ್, ಚನ್ನರಾಯಪಟ್ಟಣ, ಮಂಡ್ಯ, ಕೇರಳ, ತಮಿಳುನಾಡು, ಈ ಕಡೆ ಹೋದ್ರೆ ಕಾಳಹಸ್ತಿಯಿಂದನೂ ಬರುವಂಥ ಜನಗಳನ್ನ ನೋಡಿದಿರಿ. ಇವತ್ತು ನೋಡಿರ್ಬೋದು, ಆಂಧ್ರದಿಂದ ಬಂದಂಥ ಭಕ್ತಾದಿಗಳನ್ನು ಮಾತಾಡ್ಸಿರ್ತೀರ, ಚನ್ನರಾಯಪಟ್ಟಣದಿಂದ ಬಂದಂಥ ಭಕ್ತಾದಿಗಳನ್ನು ಮಾತಾಡ್ಸಿರ್ತೀರ. ಅವರುಗಳು ಕೊಡುವಂಥ ಭರವಸೆ ಮೇಲೆ ಬರ್ಬೋದು ಅಷ್ಟೇ. ಅದರಲ್ಲೂ ನಾನು ಹೇಳ್ತೀನಿ, ಹೆಚ್ಚಾಗಿ ಸ್ವಾಮಿಯವರನ್ನ ಇಷ್ಟಪಡಿ, ಆ ಅಮ್ಮನವ್ರಿಗೆ ಸಂಬಂಧಪಟ್ಟಂತೆ ಇಷ್ಟಪಡಿ ಸೇವೆ ಮಾಡಿ. ಎಲ್ಲೇ ಹೋಗ್ಲಿ ಏನೇ ಮಾಡಲಿ ಭಗವಂತ ಕೊಟ್ಟೇ ಕೊಡ್ತಾನೆ. ಇವತ್ತು ಯಾವುದೇ ರೀತಿಯಾದಂಥ ಕಷ್ಟ ಅನ್ನೋದು ಇಲ್ಲದೇ ಇರುವಂಥ ಜೀವನ ಜೀವನನೇ ಅಲ್ಲ. ಆ ಜೀವನ ಬಿದ್ದಂಥ ವ್ಯಕ್ತಿನೇ ನಾಳೆ ದಿವಸ ಮೇಲ್ ಬರ್ಲಿಕ್ಕೆ ಸಾಧ್ಯ. ಆ ರೀತಿಯಲ್ಲಿ ಕಷ್ಟಪಟ್ಟು ನೂರಾರು ದೇವಸ್ಥಾನಗಳನ್ನ, ನೂರಾರು ಹಾಸ್ಪಿಟಲ್ಗಳನ್ನ ತಿರುಗಿ ಬಂದಂಥ ಭಕ್ತಾದಿಗಳೇ ನಮ್ಮ ದೇವಸ್ಥಾನಕ್ಕೆ ಬರುವಂಥದ್ದು. ಯಾಕೆ ಅಂತಂದ್ರೆ ಇವತ್ತು ಸಹ ನಾವು ಅದೇ ರೀತಿಯಲ್ಲಿ ಗೋಪ್ಯವಾಗೇ ಇದೆ ದೇವಸ್ಥಾನ. ಇವತ್ತೂ ನಾವು ಇಲ್ಲಿವರೆಗೂ ಯಾವುದೇ ರೀತಿಯಾದಂಥ ಇದು ಮಾಡಿಸಿರ್ಲಿಲ್ಲ. ಈಗ ನೀವು ಕಣ್ಮುಂದೆ ನೋಡಿದ್ದೀರಾ, ಯಾವುದೋ ಒಂದೇ ಒಂದು ತಪ್ಪಾಗಿದ್ದಕ್ಕೆ ಎಲ್ಲರೂ ಓಡ್ ಬಂದು ಇವತ್ತು ಈ ಅಮ್ಮನ ಮುಂದೆಗಡೆ ಕುತ್ಕೊಂಡು ಪೂಜೆ ಮಾಡ್ತೀವಿ. ಇದೇ ಶಕ್ತಿ ಇಲ್ಲಿದೆ. ಇನ್ನ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಗರುಡ ಅನ್ನೋದು ಇವಾಗೂ ನೋಡ್ತಿರ್ಬೋದು ನೀವು, ಇಷ್ಟೊತ್ತಾಗಿದೆಯಲ್ಲ, ಇನ್ನ 1 ಅವರ್ ಆಗ್ಲಿ ಸ್ವಾಮಿ ತೇರು ದಾಟಿ ಇದನ್ನ ದಾಟಿ ಆಚೆಗೆ ಹೋಗಲ್ಲ. ಆ ರೀತಿಯಾದಂಥ ಶಕ್ತಿ ಇದೆ. ನಿಸರ್ಗ ಅನ್ನೋ ಅಂದ್ರೆ ಈ ಪ್ರಕೃತಿ ಏನಿದೆ ಅದೇನೆ ಇಲ್ಲಿ ಪ್ರೋತ್ಸಾಹ ಕೊಟ್ಟು ಹತ್ತಾರು ಭಕ್ತಾದಿಗಳನ್ನ ಗುಣಪಡಿಸ್ತದೆ. ನಾನೇನು ಮಾಡಲ್ಲ, ನನ್ನ ಕ್ಷೇತ್ರ ಮಾಡುವಂಥದ್ದು ಎಲ್ಲವೂ ನಮ್ಮಿಂದ ಏನಿಲ್ಲ. ಪರಮಾತ್ಮನಿಗೆ ಸಂಬಂಧಪಟ್ಟಂತೆ ಕ್ಷೇತ್ರದಲ್ಲಿ ಭಗವಂತ ಕೊಡುವಂಥದ್ದು. ನಾವೇನು ಭಗವಂತ ಕೊಟ್ಟಿರುವಂಥದ್ದು ಕೇರಳ ಮಾದರಿಯಲ್ಲಿ ಕೆಲವೊಂದು ವಿದ್ಯೆಯನ್ನು ಮಾಡಿದ್ದೀವಿ, ಅದರಲ್ಲಿ ನಾವು ಪೂಜೆ ಪುರಸ್ಕಾರಗಳನ್ನು ಹೇಳ್ತೀವಿ ಅಷ್ಟೇ. ಬಟ್ ಕ್ಷೇತ್ರದ ಮಹಿಮೆ ಹೆಚ್ಚಿದೆ ನನಗಿಂತ. ನಾವು ಇಲ್ಲಿ ಏನೋ ಮಾಡಿಕೊಡ್ತೀವಿ ಅನ್ನೋದಕ್ಕಿಂತ ಹೆಚ್ಚಿನಾಗಿ ಕ್ಷೇತ್ರ ಮಹಿಮೆ ಇದೆ. ನಾನೇನು ಮಾಡಲಿ ಬಿಡ್ಲಿ, ಭಗವಂತ ನಿಮ್ಮನ್ನು ಕಾಯ್ತಾನೆ. ಆ ನಂಬಿಕೆ ಇಟ್ಟು ಮಾತ್ರ ಬನ್ನಿ ಅಂತ ಹೇಳ್ತೀವಿ.